ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಸ್ಮರಿಸುತ್ತಾ ಇಲ್ಲಿ ನೆರೆದಿರುವ ಇಬ್ಬರು ಸ್ವಾಮೀಜಿಯವರಿಗೆ ನಮಿಸುತ್ತಾ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳು, ಹೆಸರು ಹೇಳಲಿಕ್ಕೆ ಹೋದ್ರೆ ನನಗೆ ಕೊಟ್ಟ ಮೂರು ನಿಮಿಷದಲ್ಲಿ ಅದೇ ಮುಗಿಲಿಕ್ಕಿಲ್ಲ ಅಂತ ಕಾಣ್ತದೆ. ಆದ್ರಿಂದ ಅವರಿಗೆಲ್ಲ ನನ್ನ ಧನ್ಯವಾದಗಳನ್ನು ಹೇಳುತ್ತಾ ಕರೆ ಎರಡು ನಿಮಿಷದಲ್ಲಿ ಮುಗಿಸ್ತಾ ಇದ್ದೇನೆ. ಕಟೀಲು ಪಟ್ಲ ಅಂದರೆ ಏನು ಅಂತ ಹೇಳಿ ನಾವು ಕಳೆದ ಹತ್ತು ವರ್ಷದಲ್ಲಿ ನೋಡಿದ್ದೇವೆ, ಬಹಳಷ್ಟು ಸಂತೋಷ ಪಟ್ಟಿದ್ದೇವೆ. ಒಂದು ವಿಷಯ ಹೇಳಬೇಕಂದ್ರೆ ನಮಗೆ ಆಶ್ಚರ್ಯವಾಗ್ತಾ ಉಂಟು, ಇಷ್ಟೆಲ್ಲ ಒಂದು ಗಣ್ಯ ವ್ಯಕ್ತಿಯ ತಲೆಯಲ್ಲಿ ಇರಬೇಕಾದ್ರೆ ಯಾವ ಒಂದು ಪುಸ್ತಕವನ್ನು ನೋಡಿ ಅಷ್ಟೆಲ್ಲ ಯಾವ ಸಂಗೀತ ಬೇಕಾದ್ರೂ ಹೇಳಲಿಕ್ಕೆ ಅವರು ತಯಾರಿರ್ಬೇಕಾದ್ರೆ ಆ ಬ್ರಹ್ಮದೇವರು ಸೃಷ್ಟಿಯನ್ನು ಮಾಡುವಾಗ ಬಹುಶಃ ಬಹಳಷ್ಟು ಆಲೋಚಿಸಿ ಒಳ್ಳೆಯ ರೀತಿಯಲ್ಲಿ ಒಂದು ಮನುಷ್ಯನ ತಲೆಯಲ್ಲಿ ಏನೆಲ್ಲ ಕೊಡ್ಬೇಕು ಅದನ್ನು ಕೊಟ್ಟು ಬಹಳ ಪುರುಷತ್ತಿನಲ್ಲಿ ಇಷ್ಟೊಂದು ಗಣ್ಯ ವ್ಯಕ್ತಿಯನ್ನು ಇವತ್ತು ನಮ್ಮ ಸಮಾಜದ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನಾವೆಲ್ಲ ಅವರ ಇತಿಹಾಸದಲ್ಲಿ ಬಂದು ಹುಟ್ಟಿದ್ದಕ್ಕೆ ನಮಗೆ ಸಂತೋಷ ಆಗ್ತಾ ಉಂಟು. ಆದ್ರಿಂದ ನಮ್ಮ ಒಂದು ದೊಡ್ಡ ಗೇನ್ ಅಂದ್ರೆ ನಾವೇ ಎಲ್ಲ ಒಂದೇ ಕಾಲದಲ್ಲಿ ಹುಟ್ಟಿದವರು, ನಮಗೆ ಅವರ ಸಂಭ್ರಮ ಕೂಡ ಒಳ್ಳೆ ರೀತಿಯಲ್ಲಿ ನೋಡ್ಲಿಕ್ಕೆ ಕಂಡಿದ್ದೇವೆ. ಅದೇ ರೀತಿ ನಮ್ಮ ಅಶೋಕಣ್ಣ ಇದ್ದಾರೆ, ಅವರ ಮನೆಗೆ ಯಾವಾಗಲೂ ಬರುವಾಗ ಮುಂಬೈಯಲ್ಲಿ ನಮಗೂ ಒಂದು ಸಿಗ್ತಾರೆ. ಆ ಬಾಂಧವ್ಯ ಬೆಳೆದು ಇವತ್ತು ಈ ವರ್ಷ ಮುಂಬೈಯಲ್ಲಿ ಒಂದು ಇತಿಹಾಸ ಮಾಡಲಿಕ್ಕಿದ್ದಾರೆ. ಅಂದ್ರೆ ಮುಂಬೈಯಲ್ಲಿ ಯಕ್ಷಗಾನ ದೊಡ್ಡ ರೀತಿಯಲ್ಲಿ ಆಗುವುದು ಕಡಿಮೆ ಆಗಿ ಅದು ಪರ್ಮಿಷನ್ ಸಿಕ್ಕದೆ ಮೂವತ್ತು ಕಳೆದ ಮೂವತ್ತು ವರ್ಷದಲ್ಲಿ ಯಾವಾಗಲೂ ಯಕ್ಷಗಾನ ಇಡೀ ರಾತ್ರಿ ನಡೆದದ್ದು ಅಂತ ಇಲ್ಲ. ಅದನ್ನು ಈ ಸರ್ತಿ ನಾವು ಪುನಃ ಶುರು ಪ್ರಾರಂಭಿಸಲಿಕ್ಕಿದ್ದೇವೆ ಅಂತ ಹೇಳಲಿಕ್ಕೆ ಇಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಗೆ ಬಹಳಷ್ಟು ಸಂತೋಷ ಆಗ್ತಾ ಉಂಟು. ಬರುವ ಅಕ್ಟೋಬರ್ ಹದಿನೆಂಟಕ್ಕೆ ಶನಿವಾರ ರಾತ್ರಿ ರಾತ್ರಿ ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯ ತನಕ ಸಂಪೂರ್ಣ ದಶಾವತಾರ ನಮ್ಮ ಸತೀಶ್ ಪಟ್ಲ ಅವರ ನೇತೃತ್ವದಲ್ಲಿ ನಡೀಲಿಕ್ಕಿದೆ. ಅದಕ್ಕೆಲ್ಲ ನೀವೆಲ್ಲ ಬಂದು ಅದನ್ನು ನೋಡ್ಬೇಕು. ಸ್ಪೆಷಲಿ ಮುಂಬೈಯವರೆಲ್ಲ ಖಂಡಿತ ಬನ್ನಿ, ಅದೊಂದು ದೊಡ್ಡ ಹಿಸ್ಟ್ರಿ ಆಗ್ಲಿಕ್ಕಿದೆ ಮೂವತ್ತು ವರ್ಷದ ನಂತರ ಅಂತ ಪಟ್ಲ ಅವರನ್ನು ನಮಗೆ ದೇವರು ಕರುಣಿಸಿದ್ದಾರೆ. ಅವರು ಕೂಡ ಕಟೀಲ್ನ ದೇವರ ಭಕ್ತರು. ಅವರಿಗೆ ಕಟೀಲ್ ದುರ್ಗಾ ಪರಮೇಶ್ವರಿ ಇನ್ನಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡಲಿಕ್ಕೆ, ಬಡ ಭಕ್ ಯಕ್ಷಗಾನದ ಎಲ್ಲ ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡಲಿಕ್ಕೆ ಅನುಗ್ರಹಿಸಲಿ. ನಮ್ಮ ಈ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಿ ಅವರಿಗೆ ಸಹಾಯವಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.